ಚಾರಣ ಕೂಸ ವದ್ದೂರಾಲಿ ಕಾಂತಣಿ ಕರೂರ್ ತುಪ್ಪ ಜೋಡ್ ಮುತ್ತ ಜಂಬೆದಾರ ಇತ್ತತ್ ಬರಿ ಪಾದ ತರಿ ಬಸವರಾಜ.
ಚಜ್ಜಿ ಬಿತ್ತನೆ ಹೆಜ್ಜೆ ಎಣಚನ ಲಾವನ್ ತಿಂದನ ಲಾಲಾಗನ ಅಡಕೆ ತಿಂದನ ಖಡಕಯನ ಹೂವಿನಂತ ಹುಡುಗಿ ನೋಡಿ ಹುಬ್ಬ ಹರ್ಸನ ಚಿದಾನಂದ.
ಹಾಲಿಗೆ ಹಾಕು ಹೆಪ್ಪ, ಕಣ್ಣಿಗೆ ಹೆಚ್ಚು ಕಪ್ಪ. ನಮ್ಮ ರಾಯರ ಸರ್ ಹೇಳ್ತೀನಿ, ಮಾಂತ ಮಸಿವೆ ಸೂರ್ ಬಾರಾಜ್ ಕೂಜೆ.
ಹಣ್ಣು ಹಣ್ಣಾಯಿ ಬಂದೆ, ಅಂಚು ಮಿಂಚಾಯಿ ಬಂದೆ, ಭೀಮ್ರೇನ್ ಸೊಸೆ ಬಂದೆ, ಎರೇಶನ್ ಮಡ್ದೆ ಬಂದೆ.
ತೊಡಿ ಮ್ಯಾಲ ತೊಡಿ ಸಿ ಜರ್ತರ ಮಡಿ.
ತಡಿ ಮೇಲೆ ತಡಿ ಜರ್ತಾರ್ ಮಾಡಿ ಎಟ್ಟಾಡ್ ತಡಿ ಸಿನಿಮಾಕ್ ನಡಿ.
ಹಂಗೆ ಅದ ಮತ್ತದು
ಬರ್ಬೇಕಲ್ಲ. ಮೇಲ್ ತೊಡಿ ಜರ್ತರ ಮಡಿ, ಎಟ್ ತೊಡಿ ತೊಡಿ ಸಿನಿಮಾಕ್ ನಡಿ ದುಂಡಪ್ಪ. ಯಪ್ಪ ನೋಡ, ಚಂದ ಬರ್ಲಿಲ್ಲನಪ್ಪ.
हरी हरी शाल चारों मूले लाल, छोड़ो मशाक साहब बचपन की चाल. ಕಟ್ಟಿ ಕಟ್ಟಿ ರೊಟ್ಟಿ ಕಾರಾಳಿ ಹಿಂಡಿ ಕಟ್ಕೊಂಡಾದ್ರ ಶೆಟ್ಕೊಂಡ್ ಹೋತಾನ ಮಶಾಕ್ ಸಾಬ್.